Welcome to Discovering Bijapur thirty days thirty stories day seven. ಎರಡನೇ ಅಲಿ ಆದಿಲ್ ಶಾ ಆಳ್ವಿಕೆಯಲ್ಲಿದ್ದಾಗ ಅವನ ಸೇನೆಯಲ್ಲಿ ಅಫ್ಜಲ್ ಖಾನ್ ಎಂಬ ಪ್ರಬಲ ಸೇನಾಧಿಪತಿ ಇರ್ತಾನ. ಹದಿನಾರು ನೂರ ಐವತ್ತೊಂಬತ್ತೊಳಗೆ ಶಿವಾಜಿಗ ಭೇಟಿ ಅಥವಾ ಕೊಲ್ಲೋಕ್ ಹೋಗೋ ಮೊದಲು ತನ್ನ ಅರವತ್ನಾಲ್ಕು ಅಥವಾ ಅರವತ್ಮೂರು ಹೆಂಡತಿಯನ್ನು ಕೊಂದು ಹೋಗ್ತಾನ ಅಂತ ಜನ ಹೇಳ್ತಾರ. ಆದ್ರೆ ಹೆಂಡತಿಯನ್ನು ಹೆಂಗ್ ಕೊಂದ ಅಂತ ದಾಖಲೆ ಇಲ್ಲ.
ಬಿಜಾಪುರ ಮಂದಿ, ನಿಮ್ಮ ಸಲುವಾಗಿ ನಾ ಕಷ್ಟಪಟ್ಟು ವಿಡಿಯೋ ಮಾಡಾಕ್ ಬಂದೀನಿ. ಇದು ಹಿಂತಲ್ ಐತಿ, ನೀವು ನೋಡ್ಬೋದು. ಅಲ್ಲಿಂದ ಯಾವುದು ಗಾಡಿ ಬರಲ್ಲ, ಸೊ ಅಲ್ಲಿಂದ ಇಲ್ಲಿ ನಡ್ಕೊಂಡೇ ಬರಬೇಕು.
ಆಗಿನ ಕಾಲದೊಳಗ ಗಂಡ ಸತ್ ಮೇಲೆ ಆ ಕುಟುಂಬದ ಹೆಣ್ಮಕ್ಳು ಯಾವ ರಾಜ ಗೆದ್ದಿರ್ತಾನೋ ಆ ರಾಜನ ವಶಕ್ಕೆ ಹೋಗ್ತಿದ್ರು, ನೀವು ಕೇಳಿರ್ತೀರಿ. ಸೊ ಅಫ್ಜಲ್ ಖಾನ್ ಸೇನಾಧಿಪತಿಗ ಆದಿಲ್ ಶಾ ಸುಲ್ತಾನ ಶಿವಾಜಿ ಮಹಾರಾಜರನ್ನು ಸೋಲ್ಸೋಕ ನೀನೇ ಸರಿಯಾದ ವ್ಯಕ್ತಿ ಅಂತ ಆದೇಶ ಮಾಡ್ತಾನ. ನಾ ಇವಾಗ ಹೆಂಗ್ ನಾವು ಏನ್ರಿ ಒಂದು ಕೆಲಸ ಮಾಡೋ ಮೊದ್ಲ ದೇವ್ರ ಕೇಳಕ್ ಹೋಗ್ತೀವಿ, ಅದೇ ತರ ಅವನು ಕೇಳಿದಾಗ ನೀನ್ ಹೋದ್ರೆ ಮತ್ತೆ ಮರಳಿ ಬರಲ್ಲ ಅಂತ ಹೇಳ್ತಾರ. ಸೊ ಅದ್ರಿಂದ ಅವನು ತನ್ನ ಹೆಂಡತಿಯರನ್ನು ಬೇರೆ ರಾಜನ ವಶ ಆಗ್ಬಾರ್ದು ಅಂತ ಕೊಲೆ ಮಾಡ್ತಾನ ಅಂತ ಹೇಳ್ತಾರ. ಇದ್ರ ಬಗ್ಗೆ ಸರಿಯಾಗಿ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಾಗಿಲ್ಲ, ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹೆಂಗಿತ್ತು ಅಂತ ಎಲ್ಲ ಯೂಟ್ಯೂಬ್ ಒಳಗೆ ಮಾಡೀನಿ. ಸೊ ಹೋಗಿ ನೋಡ್ರಿ, ಭಾಳ ಇಂಟ್ರೆಸ್ಟಿಂಗ್ ಅದ. Thank you for watching.